ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಗಣೇಶ ಗೌರಿ ಹಬ್ಬ ಬರ್ತಾ ಇದೆ, ದಯವಿಟ್ಟು ಎಲ್ಲ ಚೆನ್ನಾಗಿ ಆಚರಿಸಿ. ಆ ಗಣೇಶ ತಮಗೆಲ್ಲರಿಗೂ ಶುಭ ಮತ್ತು ಲಾಭ ಕೊಡಲಿ, ನಿಮ್ಮ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ನಿಮಗೆ ಸುಖ ಶಾಂತಿ ಕೊಡಲಿ. ಆ ತಾಯಿ ಗೌರಿ ನಿಮಗೆ ಆರೋಗ್ಯ ಮತ್ತು ನೆಮ್ಮದಿ ಕೊಡಲಿ, ಧೈರ್ಯ ಕೊಡಲಿ, ಪರಾಕ್ರಮ ಕೊಡಲಿ, ನಿಮ್ಮ ದಿನನಿತ್ಯ ಕರ್ಮಕ್ಕೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಮಗೆ ಆಗಸ್ಟ್ 24ರಿಂದ 31, ಸೊ ಈ ವಾರದಲ್ಲಿ ಯಾವ ಥರ ಗ್ರಹಗತಿ ಇದೆ ಅಂತ ನೋಡೋಣ. ಈಗ ನಮಗೆ ನೋಡಿ, ಗುರು ಮಿಥುನ ರಾಶಿಯಲ್ಲಿಯೋ, ಶುಕ್ರ ಮತ್ತು ಬುಧ ಕರ್ಕದಲ್ಲಿಯೋ, ಸಿಂಹ ರಾಶಿಯಲ್ಲಿ ರವಿ ಕೇತು ಸಂಚಾರ ಮಾಡ್ತಿದೆ, ಮಂಗಳ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ರಾಹು ನಮಗೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ಶನಿ ವಕ್ರೀಯವಾಗಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹಗತಿಗಳು ಈಗ ಈ ವಾರದಲ್ಲಿ ಗೋಚರಿಸುತ್ತಾ ಇರೋದು. ಇದಕ್ಕೆ ದ್ವಾದಶ ರಾಶಿಗಳ ಫಲಗಳ ಮುಂಚೆ ನಾವು ಮುಹೂರ್ತ ಭಾಗದಲ್ಲಿ ನೋಡೋಣ. ಅದು ಪಂಚಮಿ 28ನೇ ತಾರೀಕು ಗುರುವಾರ, ಚಿತ್ತ ನಕ್ಷತ್ರ. ನಮಗೆ ನೋಡಿ, ಈ ಚಿತ್ತ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಸಂಪತ್ತಾರೆ ಆಗುತ್ತೆ ಅಥವಾ ಮೈತ್ರ, ಪರಮ ಮೈತ್ರ, ಸಾಧಕ, ಕ್ಷೇಮ, ಇದು ಯಾರಿಗೆ ಮ್ಯಾಚ್ ಆಗುತ್ತೆ ಅಂತಂದ್ರೆ ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ಮತ್ತು ಉತ್ತರ ಭಾದ್ರ. ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಹಾಗಾಗಿ ನಿಮಗೆ ಒಂದು ದಿನ ಸಿಗ್ತಾ ಇದೆ. ಇನ್ನು ಆಮೇಲೆ ನಂತರ ನೆಕ್ಸ್ಟ್ ಮುಂದಿನ ವಾರದಲ್ಲಿ ಯಾವ ದಿನ ಬರುತ್ತೆ ಅಂತ ನೋಡೋಣ. ಮೇಷರಾಶಿ ನೋಡಿ, ಮೇಷರಾಶಿಯವರಿಗೆ ಮೂರನೇ ಮನೆಯಲ್ಲಿ ಗುರು ಸಂಚಾರ. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಪರಾಕ್ರಮಗಳಿಂದ ನಿಮಗೆ ಕೆಲಸ ಚೆನ್ನಾಗಾಗುತ್ತೆ. ಭಾಗ್ಯದ ಮೇಲೆ ದೃಷ್ಟಿ ಇದೆ, ಹಾಗಾಗಿ ನಿಮಗೆ ಅದೃಷ್ಟಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ಆರೋಗ್ಯ ವೃದ್ಧಿಗೂ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿ ಬುಧ ಶುಕ್ರರ ಯುತಿ. ಬುಧ ಶುಕ್ರರು ನಾಲ್ಕನೇ ಮನೆಯಲ್ಲಿ ಯುತಿ ಆಗಿರೋದ್ರಿಂದ ಶುಕ್ರ ನಿಮಗೆ 2 ಮತ್ತು 7ನೇ ಮನೆ ಅಧಿಪತಿ, ಬುಧ 3 6ನೇ ಮನೆ ಅಧಿಪತಿ. ಸೊ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳು ಚೆನ್ನಾಗಿದೆ, ಮತ್ತೆ ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿದೆ, ವಧುವರ ಅನ್ವೇಷಣೆಗೂ ಈ ವಾರ ಚೆನ್ನಾಗಿದೆ. ಒಟ್ಟಾರೆ ತಗೊಂಡ್ರೆ ಬುಧ ಶುಕ್ರರು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪಂಚಮದಲ್ಲಿ ರವಿ ಮತ್ತು ಕೇತು ಯುತಿ. ಸೊ ನಮಗೆ ಪಂಚಮದಲ್ಲಿ ರವಿ ಕೇತು ಯುತಿ ಆಗಿರೋದ್ರಿಂದ ಹೊಟ್ಟೆ ಭಾಗದಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ಫೆಕ್ಷನ್, ಅಲರ್ಜೀಸು ಅಥವಾ ಫುಡ್ ಪಾಯ್ಸನ್ ಸಣ್ಣ ಪುಟ್ಟ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಬ್ಬದ ದಿವಸ ಸ್ವಲ್ಪ ಕಡಿಮೆ ಆಹಾರ ಅಂದರೆ ಫ್ರೈಡ್ ಐಟಮ್ನ ಕಡಿಮೆಯನ್ನು ಸೇವಿಸಿ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಪಂಚಮದಲ್ಲಿ ನೋಡಿ ಕೇತು, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಅದನ್ನು ಅತ್ಯುತ್ತಮವಾಗಿ ಉಪಯೋಗಿಸ್ಕೊಳ್ಳಿ. ಕೇತು ಶಾಂತಿ ಅಲ್ಲೇ ಆಗುತ್ತೆ. ಗಣೇಶ ಶುಭ ಮತ್ತು ಲಾಭನೂ ಕೊಡುತ್ತೆ, ವಿಘ್ನಗಳನ್ನು ನಿವಾರಣೆಯೂ ಮಾಡುತ್ತೆ, ಗೌರಿ ಆರೋಗ್ಯ ಕೂಡ ಕೊಡುತ್ತೆ. ಸೊ ಹಾಗಾಗಿ ಗಣೇಶ ಗೌರಿ ಹಬ್ಬನ ಪರಿಹಾರವಾಗಿ ಉಪಯೋಗಿಸ್ಕೊಳ್ಳಿ. ನಂತರ ಆರನೇ ಮನೆ ಕುಜ, ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಶತ್ರುಗಳ ಮೇಲೆ ವಿಜಯ, ಧೈರ್ಯ, ಪರಾಕ್ರಮ, ಒಂದು ಸ್ಟೆಬಿಲಿಟಿ ಕೆಲಸದಲ್ಲಿ ಎಲ್ಲ ರೀತಿಯೂ ಈ ವಾರದಲ್ಲಿ ನಿಮಗೆ ಕುಜ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಂತರ 11ನೇ ಮನೆ ರಾಹು ಕೂಡ ನಿಮಗೆ ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ಒಳ್ಳೆ ಫಲನೇ ಕೊಡ್ತಾ ಇದೆ. 12ನೇ ಮನೆಯಲ್ಲಿ ಅಂದರೆ ಸಾಡೆ ಸಾತಿ ಶುರುವಾಗಿರೋದ್ರಿಂದ ಶನಿ ಶಾಂತಿ ಅಗತ್ಯ. ಆದರೂ ಕೂಡ ನೋಡಿ, ಶನಿ ರೆಟ್ರೋಗ್ರೇಟ್ ಆಗಿರೋದ್ರಿಂದ ಈ ವಾರದಲ್ಲಿ ಅಂತ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಮೇಷರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಬ್ಬಗಳನ್ನ ಆಚರಿಸಿ ಪರಿಹಾರ ಆಗುತ್ತೆ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ಎರಡನೇ ಮನೆ ಗುರು ಕುಟುಂಬ ಭಾವ ಧನಭಾವದಲ್ಲಿದ್ದು ನಿಮ್ಮ ಫ್ಯಾಮಿಲಿಗೆ ರಕ್ಷಣೆ ಕೊಡ್ತಾ ಇದೆ. ಮೂರನೇ ಮನೆಯಲ್ಲಿ ಬುಧ ನಮಗೆ ಅಂತ ಪಾಸಿಟಿವ್ ಅಲ್ಲ, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಕೊಟ್ಬಿಡುತ್ತೆ, ಕಮ್ಯುನಿಕೇಶನ್ ಅಲ್ಲಿ ತೊಂದರೆ ಕೊಡುತ್ತೆ, ಮಾತುಕತೆಯಲ್ಲಿ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ರಾಶಿಯಾಧಿಪತಿ ಮತ್ತು ಆರನೇ ಮನೆಯ ಅಧಿಪತಿ ಶುಕ್ರ ನಿಮಗೆ ತಕ್ಕ ಮಟ್ಟಿಗೆ ಕೆಲಸ ಕಾರ್ಯಗಳಲ್ಲಿ ಮತ್ತೆ ಆರೋಗ್ಯದ ವಿಷಯದಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಬುಧ ಶಾಂತಿ ಅಗತ್ಯ. ಅಲ್ಲಿ ಸೋದರ ಮಾವನ್ನ ಕರೆದು ಸಿಹಿ ತಿಂಡಿ ಕೊಡಿಸಿ, ಇಲ್ಲ ಯಾವ್ದಾನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ, ಸ್ಟೇಷನರಿ ವಸ್ತು ಕೊಡಿಸಿ, ಇದರಿಂದ ಬುಧ ಪರಿಹಾರ ಆಗುತ್ತೆ. ವಿಷ್ಣು ಸಹಸ್ರ ನಾಮ ಹೇಳ್ಕೊಳ್ಳಿ, ಅದರಿಂದ ಬುಧ ಪರಿಹಾರ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ರವಿ ಮತ್ತು ಕೇತು ಯುತಿ. ಸೊ ಇಲ್ಲಿ ನೋಡಿ, ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮತ್ತೆ ರವಿ ಜೊತೆ ಯಾವ ಕೇತು ಸೇರ್ಕೊಳ್ಳುತ್ತೋ ಸರ್ಕಾರಿ ಕೆಲಸಗಳ ವಿಳಂಬ, ಬಿಲ್ಲಾಗೋದು ವಿಳಂಬ. ಸೊ ಆ ವಿಳಂಬಗಳಿಗೋಸ್ಕರ ನೋಡಿ, ಎಲ್ಲಿ ವಿಘ್ನಗಳಿದೆಯೋ ಅದು ನಿವಾರಣೆಗೆ ಗೌರಿ ಗಣೇಶ ಹಬ್ಬ ಬರ್ತಾ ಇರೋದು. ಹಬ್ಬನ ಚೆನ್ನಾಗಿ ಆಚರಿಸಿ, ಬೀದಿ ನಾಯಿಗೆ ಆಹಾರ ಹಾಕಿ ಕೇತು ಶಾಂತಿ ಆಗುತ್ತೆ. ಬಡ ಬಂಧುಗಳಿಗೆ ಏನಾದರೂ ದಾನ ಕೊಡೋದ್ರಿಂದ ಕೇತು ಶಾಂತಿ ಆಗುತ್ತೆ. ದುಃಖದಲ್ಲಿರೋರಿಗೆ ಸಹಾಯ ಮಾಡೋದ್ರಿಂದ ಕೇತು ಶಾಂತಿ ಆಗುತ್ತೆ. ನೆಕ್ಸ್ಟ್ ಪಂಚಮದಲ್ಲಿ ಕುಜ. ಯಾರ್ಯಾರು ಟೆಕ್ನಿಕಲ್ ಅಂದ್ರೆ ಅರ್ಥ mechanical, automobile, aviation, structural engineer, iron and steel, ಇಂಥ ಕೆಲಸ, ಕನ್ಸ್ಟ್ರಕ್ಷನ್ನು, ಇಂಥ ಕೆಲಸದಲ್ಲಿರೋರಿಗೆ ಅತ್ಯುತ್ತಮವಾಗಿದೆ. ಅಥವಾ ಅದರಲ್ಲಿ ಸ್ಟಡಿ ಮಾಡ್ತಾ ಇರೋರಿಗೆ ಚೆನ್ನಾಗಿದೆ. ಅದು ಬಿಟ್ಟರೆ ಬೇರೆಯವರಿಗೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು. ಕುಜ ಶಾಂತಿ ಅಗತ್ಯ ಇದೆ. ಮಕ್ಕಳ ವಿಚಾರದ ಜೊತೆ ವಾದ ವಿವಾದ ನಡೀಬೋದು. ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕುಜ ಶಾಂತಿ ಅಗತ್ಯ. ಕುಜನಿಗೋಸ್ಕರ ನೀವು ಅಷ್ಟೋತ್ತರಗಳು ಹೇಳ್ಬೋದು, ಅಥವಾ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯ ಕೊಡ್ಬೋದು, ಅಥವಾ ಓಂ ಸ್ಕಂಧಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಗಂಗಾಸುತಾಯ ನಮಃ, ಓಂ ಗಣೇಶ ಅಗ್ರಜಾಯ ನಮಃ, ಓಂ ಭೂಮಿ ಸುತಾಯ ನಮಃ, ಈ ಥರ ನೀವು ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕುಜ ಶಾಂತಿ ಆಗುತ್ತೆ. ನಂತರ ವೃಷಭ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ರಾಹು ಸಂಚಾರ, ಗುರು ದೃಷ್ಟಿ ಬಿದ್ದಿದೆ, ಅದು ನಿಮಗೆ ಒಳ್ಳೆಯದೇ ಕೊಡುತ್ತೆ. ಶನಿ ಕೂಡ 11ನೇ ಮನೆ ಒಳ್ಳೆ ರಿಸಲ್ಟ್. ಒಟ್ಟಾರೆ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ, ಏಳನೇ ಮನೆ ನೋಡ್ತಾ ಇದೆ. ಅದು ನಿಮಗೆ ವ್ಯಾಪಾರ ವ್ಯವಹಾರನ ಬ್ಯಾಲೆನ್ಸ್ ಮಾಡ್ತಾ ಇದೆ. ಎರಡರಲ್ಲಿ ಬುಧ ಶುಕ್ರರು, ವ್ಯಾಪಾರ ವ್ಯವಹಾರಗಳಲ್ಲೂ ಚೆನ್ನಾಗಿದೆ, ನಂತರ ವಿದ್ಯಾರ್ಥಿಗಳಿಗೂ ತುಂಬ ಚೆನ್ನಾಗಿದೆ. ಆದರೆ 12ನೇ ಮನೆ ಅಧಿಪತಿಯಾಗಿರೋದ್ರಿಂದ ಕುಟುಂಬದಲ್ಲಿ ಖರ್ಚು ಹೇಳುತ್ತೆ ಶುಕ್ರ. ಆದರೆ ಶುಭ, ಒಳ್ಳೇದು ಖರ್ಚು ಅಂತ ಎರಡನೇ ಮನೆ ಶುಕ್ರ ಇರೋದ್ರಿಂದ. ಪ್ರೀತಿ ಪ್ರೇಮ ಸಾಮರಸ್ಯಕ್ಕೂ ಚೆನ್ನಾಗಿದೆ. ಮೂರನೇ ಮನೆಯಲ್ಲಿ ಇಂಡಿವಿಜುವಲ್ ರವಿ ಕೇತುನು ಚೆನ್ನಾಗಿದೆ. ನಿಮಗೆ ಅಧಿಕಾರ ಸಿಗುತ್ತೆ, ಬಾಸಿಂದ ಅಪ್ರಿಸಿಯೇಷನ್ ಸಿಗುತ್ತೆ, ಮೇಲಧಿಕಾರಿಯಿಂದ ಪ್ರಶಂಸೆಗಳು ಸಿಗುತ್ತೆ. ಒಟ್ಟಾರೆ ರವಿ ಕೇತು ಇಬ್ಬರು ಇಂಡಿವಿಜುವಲ್ ಚೆನ್ನಾಗಿ ಮಾಡ್ತಾರೆ. ಜೊತೆಲಿ ಇರೋದಕ್ಕೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇಲ್ಲ ನಿಮ್ಮ ದೊಡ್ಡಣ್ಣ, ಅಣ್ಣ ತಮ್ಮಂದ್ರದ್ದು ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ, ಯಾಕಂದ್ರೆ ಮೂರನೇ ಮನೆಯಲ್ಲಾಗಿರೋದ್ರಿಂದ. ಇನ್ನು ನಾಲ್ಕರಲ್ಲಿ ಕುಜ, ಅದಕ್ಕೂ ಪರಿಹಾರ ಬೇಕು. ತನ್ನ ತಾಯಿಯ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಆದರೆ ನೋಡಿ, ಆರ್ಕಿಟೆಕ್ಟ್ ಆಗಿರೋರಿಗೆ, ಅಡ್ವೊಕೇಟ್ ಆಗಿರ್ಬೋದು, ಸರ್ಜನ್ ಆಗಿರ್ಬೋದು, ಅಥವಾ ವಾಸ್ತು ಮಾಡೋರಾಗಿರ್ಬೋದು, Iron and steel ಕೆಲಸ ಮಾಡ್ತಾ ಇರ್ಬೋದು, ಯಾವುದೇ ಮಿಲಿಟರಿ, ಪೊಲೀಸು, ಯಾವುದೇ ಕುಜ ಸಂಬಂಧಿತ ಕೆಲಸಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶನಿ ದೃಷ್ಟಿ ಬಿದ್ದಿರೋದು ಕರ್ಮ, ಅಂದರೆ ಕೆಲಸದಲ್ಲಿ ಏನೂ ತೊಂದರೆ ಇಲ್ಲ. ಫ್ಯಾಕ್ಟ್ರಿ ಕೆಲಸ ಮಾಡೋರ್ಗೂ ಅತ್ಯುತ್ತಮವಾಗಿದೆ. ಆದರೆ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ಆ ಭಾಗ್ಯದಲ್ಲಿ ರಾಹು ಸಂಚಾರ ಮಾಡೋದಕ್ಕೆ ಪರಿಹಾರ ಬೇಕು. ಗುರು ದೃಷ್ಟಿ ಇದೆ, ಹಾಗಾಗಿ ಆ ಥರ ಪರಿಹಾರ ಇಲ್ಲದೆ ಇದ್ರೂ ಒಂದು ದುರ್ಗಾದೇವಿ ಗೌರಿ ಹಬ್ಬ ಚೆನ್ನಾಗಿ ಆಚರಿಸಿ, ಅದರಿಂದ ರಾಹು ಪರಿಹಾರ ಆಗುತ್ತೆ. ಹೆಣ್ಮಕ್ಳಿಗೆ ಏನಾದರೂ ನೀವು ಬಿಂದಿನೋ ಲಿಪ್ಸ್ಟಿಕ್ಕೋ ಮೇಕಪ್ ಕಿಟ್ ಕೊಡಿಸಿ. ಮೇಕಪ್ ಅನ್ನೋದೇ ರಾಹು ಆಗ್ಬಿಡುತ್ತೆ. ಈಗ ನ್ಯಾಚುರಲ್ ಹೆಂಗೆ ಗೌರಿ ಇರುತ್ತೋ ಮೇಕಪ್ ಮಾಡಿದಾಗ ಅದು ಎನ್ಹೆನ್ಸ್ ಮಾಡುತ್ತೆ ಅಂತ, ಯಾವುದು ಎನ್ಹೆನ್ಸ್ ಮಾಡುತ್ತೋ ಅದೇ ರಾಹು. ಸೊ ನೀವು ಮೇಕಪ್ ಕಿಟ್ ಕೊಡಿಸಿದ್ರು ರಾಹು ಪರಿಹಾರ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆಯದಾಗಲಿ. ಇನ್ನು ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಶುಕ್ರ ಬುಧ ನಿಮ್ಮ ರಾಶಿಯಲ್ಲೇ ಇದೆ. ಸೊ ಶುಕ್ರ ನಿಮಗೆ 11ನೇ ಮನೆ ಅಧಿಪತಿ, 4ನೇ ಮನೆ ಅಧಿಪತಿ. ಸೊ ಮನೆ ಖರೀದಿಗೆ ಅಥವಾ ಮನೆ ಇಂಟೀರಿಯರ್ ಮಾಡ್ಸೋಕ್ಕೆ, ಹೊಸ ವಸ್ತ್ರ ಖರೀದಿಗೆ, ವಾಹನ ಖರೀದಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬುಧ ಕೂಡ ನಿಮಗೆ ಪ್ರವಾಸಗಳಿಂದ ಲಾಭ, ಯಾಕಂದರೆ 3 12ನೇ ಮನೆ ಅಧಿಪತಿ ಆಗ್ತಾನೆ, ಪ್ರವಾಸದಿಂದ ಲಾಭ ಸಿಗುತ್ತೆ. ಅಥವಾ ವ್ಯಾಪಾರ ವ್ಯವಹಾರಗಳಲ್ಲೂ ಲಾಭ ಚೆನ್ನಾಗೇ ಇದೆ. ಇನ್ನು 2ರಲ್ಲಿ ರವಿ ಕೇತು ಯುತಿ. ಧನ ಕುಟುಂಬ ಭಾವದಲ್ಲಿ ಕೇತು ಇರೋದ್ರಿಂದ ಹಣಕಾಸು ನಿಲ್ತಾ ಇಲ್ಲ ನಿಮಗೆ. ರವಿನೂ 2ನೇ ಮನೇಲಿ ಬಂತು, ಅದು ಒರಟು ಮಾತು ಕೊಟ್ಟುಬಿಡುತ್ತೆ, ಅಥವಾ ಕಣ್ಣು ನೋವು ಬರೋದಾಗಲಿ ಈ ಥರ ಬರೋಂಥ ಚಾನ್ಸ್ ಇರುತ್ತೆ. ಹಾಗಾಗಿ ರವಿ ಕೇತು ಶಾಂತಿ ಅಗತ್ಯ. ಕೇತುಗೋಸ್ಕರ ಗಣೇಶನ ಹಬ್ಬ ಬರ್ತದೆ, ಚೆನ್ನಾಗಿ ಆಚರಿಸಿ ಗಣೇಶನ ಹಬ್ಬನ, ಪೂಜೆ ಪುನಸ್ಕಾರ ಚೆನ್ನಾಗಿ ಮಾಡಿ, ಬಡ ಬಂದವರಿಗೆ ಸಹಾಯ ಮಾಡಿ, ಬೀದಿ ನಾಯಿಗೆ ಆಹಾರ ಹಾಕೋದ್ರಿಂದ ಕೇತು ಪರಿಹಾರ ಆಗುತ್ತೆ. ರವಿಗೋಸ್ಕರ ನಾರಾಯಣನ ಆರಾಧನೆ ಮಾಡಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಸೂರ್ಯಗೆ ಅರ್ಘ್ಯ ಕೊಡೋದು, ಸೂರ್ಯ ನಮಸ್ಕಾರ ಮಾಡೋದು, ದೇಹ ದಂಡನೆ ಮಾಡೋದು. ಅದರಿಂದ ದಂಡನೆ ಅಂದರೆ ದೇಹ ಎಕ್ಸಸೈಸ್ ಮಾಡೋದು, ಇದರಿಂದ ಕೂಡ ನಿಮಗೆ ಸೂರ್ಯ ಶಾಂತಿ ಆಗುತ್ತೆ, ಆತ್ಮಬಲ ಹೆಚ್ಚುತ್ತೆ. ನಂತರ ನಮಗೆ ಕುಜ ಮೂರನೇ ಮನೆಯಲ್ಲಿದೆ, ಅದು ಅತ್ಯುತ್ತಮ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ಕರ್ಮಾಧಿಪತಿ ಆಗ್ತಾನೆ. ಯಾವಾಗ ಕರ್ಮಾಧಿಪತಿ ಮೂರರಲ್ಲಿದೆಯೋ ನಿಮ್ಮ ಎಫರ್ಟ್ಗಳಿಂದ ಚೆನ್ನಾಗಿ ಲಾಭ. ಕುಜ ಎಫರ್ಟ್ಗೆ ಕಾರಕ, ಮೂರನೇ ಮನೆಗೆ ಕಾರಕ ಆಗ್ತಾನೆ ಕುಜ. ಮೂರನೇ ಮನೆಯಲ್ಲೇ ಇರೋದ್ರಿಂದ ನಿಮ್ಮ ಕೆಲಸ ಮಾಡಿದ ಕೆಲಸ ಎಲ್ಲ ನಿಮಗೆ ಉತ್ತಮ ರಿಸಲ್ಟ್ ಕೊಡುತ್ತೆ ಅಂತಲೇ ಅರ್ಥ. ನಂತರ ನೋಡಿ, ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಇದೆ. ರಾಹು ಪರಿಹಾರ ಗೌರಿ ಹಬ್ಬದಲ್ಲೇ ಮಾಡ್ಕೋಬೋದು. ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ಸಂಚಾರ ಆಗ್ತಿದೆ, ಅದು ವಕ್ರೀಯವಾಗಿ 8ನೇ ಮನೆ ರಿಸಲ್ಟ್ ಕೊಡ್ತಿದೆ. ಈ ವಾರ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ಈ ಮಂತ್ರಗಳು ಹೇಳ್ಕೊಳ್ಳಿ. ಬಡ ಬಂದವರಿಗೆ ಸಹಾಯ ಮಾಡಿ, ಇದರಿಂದ ಶನಿ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ಅವ್ರಿಗೂ ಒಳ್ಳೆಯದಾಗುತ್ತೆ, ನನಗೂ ಹೊಸ ಉತ್ಸಾಹ ಬರುತ್ತೆ. ಗೌರಿ ಗಣೇಶ ಹಬ್ಬನ ಎಲ್ಲ ವೀಕ್ಷಕರು ಸಂತೋಷದಿಂದ ಆಚರಿಸಿ. ಆ ಭಗವಂತ ಗಣೇಶ ಮತ್ತು ತಾಯಿ ಗೌರಿ ನಿಮಗೆ ಎಲ್ಲ ಸಮೃದ್ಧಿ, ಸುಖ, ಶಾಂತಿ, ಶುಭ ಲಾಭಗಳನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.